ನಾನು ಭಾರತೀಯ ಜನತಾ ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಇವತ್ತು ಭಾರತೀಯ ಜನತಾ ಪಾರ್ಟಿದಲ್ಲಿ ನವಾದಂತ ಟೈಮ್ ಅಲ್ಲಿ ನನ್ನ ಅನಿಸಿಕೆಗಳೇನಿದೆ ನಾನು ನನ್ನ ನಿಮ್ಮ ಮುಂದೆ ಕೂಡ ನನ್ನ ನನ್ನ ಅನಿಸಿಕೆಗಳನ್ನ ಅಣ್ಣ ಹಂಗಾಗಿ ಅವ್ರಿಗೆ ಊಹೆ ಇರಬಹುದು ಯಾವುದು ಜನಾರ್ದನ್ ರೆಡ್ಡಿ ಅವರು ಊಹೆ ಅಂದ್ರೆ ಊಹೆ ಅಂದ್ರೆಗಿನ ಅವ್ರನ್ನ ಮಟ್ಟ ನಾನು ಸತೀಶ್ ಅವ್ರನ್ನ ಮಟ್ಟ ಹಾಕಕ್ಕೆ ನಾನು ಯಾರಣ್ಣ ನಾನು ಯಾರು ಸತೀಶ್ ಅವ್ರ ಮಟ್ಟಕ್ಕೆ ಅವ್ರ ಪಾರ್ಟಿಯಲ್ಲಿ ಅವ್ರ ದೊಡ್ಡವ್ರು ನನ್ನ ಪಾರ್ಟಿಯಲ್ಲಿ ನಾನು ದೊಡ್ಡಣ್ಣಣ್ಣ ನಾನು ಅವರು ಅವ್ರನ್ನ ಮಟ್ಟ ಹಾಕಕ್ಕೆ ನಾನೇ ಅವನು ಅವ್ರ ಅವ್ರ ಸಮುದಾಯ ಅಂದ್ರೆ ವಾಲ್ಮೀಕಿ ಸಮುದಾಯ ಬಿ ಕಾಂಗ್ರೆಸ್ ಅಲ್ಲಿ ಕೂಡ ಇದಾರಣ್ಣ ಅಪ್ಪ ಅಣ್ಣ ಯಾರು ಮಾತಾಡ್ಬೇಡ್ರಪ್ಪ ಬಾಯ್ ಮಾಡಬೇಡ್ರಿ ಹಣ್ಣ ಅಪ್ಪ ದಯವಿಟ್ಟಪ್ಪ ಅಣ್ಣ ಎಲ್ಲ ಬೇಕಂದ್ ನೀವು ಬೇಕಾದ್ರೆ ನೋಡಪ್ಪ ಅಣ್ಣ ಬಾಯಿ ಮಾಡಿ ಗೋಯಿಂದು ಕೂಡಪ್ಪ ಅದೇ ದೇವ್ರು ಇಲ್ಲಿ ಇಲ್ಲಿ ಬಂದು ಕೂಡಪ್ಪ ಇಲ್ಲಿ ಬಂದು ಕೂಡ್ರಿ ಎಲ್ಲ ಪ್ರಮುಖರೆಲ್ಲ ಅಲ್ಲಿ ಕೂಡ್ರಿ ಆಮೇಲೆ ಬೇಕಂದ್ರೆ ನಾನು ಕರ್ಸ್ಕೊಂತೀ ಕೂಡ್ರಿ ಅಣ್ಣ ಕೂಡ್ರಿ ಕೂಡ್ರಿ ಎಲ್ಲರು ಎಲ್ಲರೂ ಫೋನ್ ಅಂದ್ರೆ ಸೈಲೆಂಟ್ ಮಾಡ್ಕೊಬ್ಳ ನೀನ್ ಕೊಡಪ್ಪ ದೇವ್ರಿ ನೀನ್ ಕೊಡ್ರಿ ನೀನ್ ಕೂಡಪ್ಪ ಆಯ್ತಲ್ಲಪ್ಪ ಅಣ್ಣ ಸ್ಟಾರ್ಟ್ ಮಾಡ್ಲಿ ಅಣ್ಣ ಚಪ್ಪಳು ಮಾತ್ರ ಅಣ್ಣ ಮತ್ತೆ ದಯವಿಟ್ಟು ಸುಮ್ಮನೆ ಸೈಲೆಂಟ್ ಪ್ರೆಸ್ಮೀಟ್ ನಿಶಬ್ದಣ್ಣ ಮಾಧ್ಯಮದ ಸ್ನೇಹಿತರೆ